ನಮಸ್ತೆ ಸ್ನೇಹಿತರೆ, ಹೋದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮದುವೆಯಾದ ಕನ್ನಡ ಕಿರುತೆರೆ ಕಲಾವಿದರ ಪಟ್ಟಿ ಇಲ್ಲಿದೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನ್ನಡ ಕಿರುತೆರೆಯ ಅನೇಕ ತಾರೆಯರು ವೈವಾಹಿಕ ಬಂಧನಕ್ಕೆ ಒಳಗಾದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಾಂಪತ್ಯ ಜೀವನಕ್ಕೆ ನಾಂದಿ ಹಾಡಿದ ಕನ್ನಡ ಟಿವಿ ತಾರೆಯರ ಪಟ್ಟಿ ಮತ್ತವರ ಮದುವೆಯ ಫೋಟೋ ಆಲ್ಬಮ್ ಇಲ್ಲಿದೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದು ಬಂದೇ ಬಿಟ್ಟಿದೆ. ಹೊಸ ವರ್ಷ ಆರಂಭವಾಗಿ ತಿಂಗಳುಗಳೇ ಕಳೀತಾ ಬಂತು. ಎರಡು ಸಾವಿರದ ಇಪ್ಪತ್ತೈದನ್ನು ನೀವು welcome ಹೇಗೆ ಮಾಡಿದ್ದೀರೋ ಗೊತ್ತಿಲ್ಲ ಸ್ನೇಹಿತರೆ. ಹಾಗೆ ಒಮ್ಮೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಫ್ಲ್ಯಾಶ್ ಬ್ಯಾಕ್ ಅನ್ನ ನೋಡಿಕೊಂಡು ಬರೋಣ. ಈ ವರ್ಷ ಕನ್ನಡ ಕಿರುತೆರೆ ಅಂಗಳದಲ್ಲಿ ಮದುವೆ ಸಂಭ್ರಮ ಸಿಕ್ಕಾಪಟ್ಟೆ ಜೋರಾಗಿತ್ತು. ಈ ವರ್ಷದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ ಕನ್ನಡ ಕಿರುತೆರೆ ತಾರೆಯರ ಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇದೆ. ಲಕ್ಷ್ಮೀ ಬಾರಮ್ಮ ನಟಿ ಲಾವಣ್ಯ ಹಿರೇಮಠ್, ಹಾಗೆ ನಾಗಿಣಿ ನಟಿ ದೀಪಿಕಾ ದಾಸ್, ಗಿಣಿರಾಮ ನಟಿ ನಯನ ನಾಗರಾಜ್, ಲಕ್ಷ್ಮೀ ನಿವಾಸ ನಟಿ ಚಂದನಾ ಅನಂತಕೃಷ್ಣ ಸೇರಿದಂತೆ ಕಿರುತೆರೆಯ ಹಲವು ನಟ ನಟಿಯರು ಈ ವರ್ಷ ವೈವಾಹಿಕ ಜೀವನವನ್ನು ಆರಂಭಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿವಾಹ ಬಂಧನಕ್ಕೆ ಒಳಗಾದ ಕನ್ನಡ ಟಿವಿ ಸೆಲೆಬ್ರಿಟಿಗಳ ಚಿತ್ರಪಟ ಇಲ್ಲಿದೆ ನೋಡಿ. ಲಕ್ಷ್ಮೀ ಬಾರಮ್ಮ ಸೀತಾವಲ್ಲಭ ನಟ ಆಕಾಶ್ ಬೈರಮುಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿದ್ದ ಸೀತಾವಲ್ಲಭ ಹಾಗೂ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಟ ಆಕಾಶ್ ಬೈರಮುಡಿ ಅಭಿನಯಿಸಿದ್ದರು. ವರ್ಷಗಳಿಂದ ಐಶ್ವರ್ಯ ರಾಜ್ ಎಂಬವರನ್ನ ಪ್ರೀತಿಸಿ ಆಕಾಶ್ ಬೈರಮುಡಿ ಮದುವೆಯಾದರು. ಈ ಪ್ರೀತಿಗೆ ಈ ವರ್ಷ ಅಧಿಕೃತ ಮುದ್ರೆ ಬಿದ್ದಿದೆ. ಚಂದನ ಅನಂತಕೃಷ್ಣ ಮತ್ತು ಪ್ರತ್ಯಕ್ಷ. ರಾಜಾರಾಣಿ ಲಕ್ಷ್ಮೀ ನಿವಾಸ ಸೀರಿಯಲ್ನ ಖ್ಯಾತಿಯ ನಟಿ ಚಂದನ ಅನಂತಕೃಷ್ಣ ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ದಿವಂಗತ ನಟ ಉತ್ತ ಉದಯ್ ಹುತ್ತಿನಗದ್ದೆ ಮತ್ತು ಲಲಿತಾಂಜಲಿ ದಂಪತಿಯ ಪುತ್ರ ಪ್ರತ್ಯಕ್ಷ ಅವರನ್ನು ಚಂದನ ಅನಂತಕೃಷ್ಣ ಮದುವೆಯಾದರು. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ವಿವಾಹ ಮಹೋತ್ಸವ ನೆರವೇರಿದೆ. ಚಂದನ ಅನಂತಕೃಷ್ಣ ಮತ್ತು ಪ್ರತ್ಯಕ್ಷ ರಿಸೆಪ್ಷನ್ ಕೂಡ ಅದ್ದೂರಿಯಾಗಿ ನೆರವೇರಿತು. ಸಿನಿಮಾ ತಾರೆಯರು ಹಾಗೂ ಕಿರುತೆರೆ ತಾರೆ ತಾರೆಯರು ಆರತಕ್ಷತೆಯಲ್ಲಿ ಪಾಲ್ಗೊಂಡು ನವದಂಪತಿಗೆ ಶುಭ ಹಾರೈಸಿದ್ದರು. ಇನ್ನು ಲಕ್ಷ್ಮೀ ಶ್ರೀ ಭಾಗವತರ್. ಕಿರುತೆರೆ ನಟಿ ಲಕ್ಷ್ಮೀಶ್ರೀ ಭಾಗವತರ್ ವಿವಾಹ ಬಂಧನಕ್ಕೆ ಒಳಗಾಗಿದ್ದು ಇದೇ ವರ್ಷ. ಶ್ರೀ ತಿರುಮಲ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಟಿ ಲಕ್ಷ್ಮೀಶ್ರೀ ಭಾಗವತರ್ ಅವರ ಕಲ್ಯಾಣ ಮಹೋತ್ಸವ ಜರುಗಿತು. ಲಕ್ಷ್ಮೀ ಭಾಗವತರ್ ಅವರ ಮದುವೆಗೆ ಕಿರುತೆರೆ ತಾರೆಯರ ದಂಡೇ ಹಾಜರಿತ್ತು. ಇನ್ನು ಲಕ್ಷ್ಮೀ ಬಾರಮ್ಮ ನಟಿ ಲಾವಣ್ಯ ಹಿರೇಮಠ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವ್ ತಂಗಿ ವಿಧಿ ಪಾತ್ರಕ್ಕೆ ಜೀವ ತುಂಬಿರುವ ನಟಿ ಲಾವಣ್ಯ ಹಿರೇಮಠ್. ವೃತ್ತಿಯಲ್ಲಿ ಡೆಂಟಿಸ್ಟ್ ಆಗಿರುವ ಡಾಕ್ಟರ್ ಲಾವಣ್ಯ ಹಿರೇಮಠ್ ಅವರು ಇದೇ ವರ್ಷ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದರು. ಡಾಕ್ಟರ್ ಆಕಾಶ್ ಆಚಾರ್ಯ ಎಂಬುವವರನ್ನ ಲಾವಣ್ಯ ಹಿರೇಮಠ್ ಅವರು ಮದುವೆಯಾಗಿದ್ದಾರೆ. ಇನ್ನು ಮಂಜು ಪಾವಗಡ. ಮಜಾ ಭಾರತ, ಬಿಗ್ ಬಾಸ್ ಕನ್ನಡ ಎಂಟು, ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಮಂಜು ಪಾವಗಡ ಅವರು ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿ ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟಿದ್ದು ಇದೇ ವರ್ಷದಲ್ಲಿ.
ನಂದಿನಿ ಎಂಬುವವರನ್ನು ಮಂಜು ಪಾವಗಡ ಅವರು ಮದುವೆಯಾದರು. ಮಂಜು ಪಾವಗಡ ನಂದಿನಿ ವಿವಾಹ ಮಹೋತ್ಸವಕ್ಕೆ ಕಿರುತೆರೆಯ ತಾರೆಯರ ದಂಡೇ ಹಾಜರಿತ್ತು. ಮಾನಸ ಮನೋಹರ್ ಜೊತೆ ಜೊತೆ ಸೀರಿಯಲ್ನ ಮೀರಾ ಹೆಗ್ಡೆ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಜನಪ್ರಿಯ ಪಡೆದ ನಟಿ ಮಾನಸ ಮನೋಹರ್. ಪ್ರಸ್ತುತ ಜೀ kannada ವಾಹಿನಿಯ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಮಾನಸ ಮನೋಹರ್ ಅವರು ಅಭಿನಯಿಸುತ್ತಿದ್ದಾರೆ. ಈ ವರ್ಷ ಫುಟ್ಬಾಲ್ ಪ್ಲೇಯರ್ ಪ್ರೀತಮ್ ಅವರನ್ನ ಮಾನಸ ಮಾನಸ ಮನೋಹರ್ ಅವರು ಮದುವೆಯಾದರು. ಅಂದಹಾಗೆ ಮಾನಸ ಮನೋಹರ್ ಅವರು ಆಗಿದ್ದು ಎರಡನೇ ಮದುವೆ. ಚಂದನ ರಾಘವೇಂದ್ರ ಹಾಗೂ ಸಂಕೇತ್. ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ನಟಿ ಚಂದನ ರಾಘವೇಂದ್ರ ಮದುವೆಯಾಗಿದ್ದು ಇದೇ ವರ್ಷ. ಸಂಕೇತ್ ಎಂಬುವವರನ್ನು ಚಂದನ ರಾಘವೇಂದ್ರ ಅವರು ವಿವಾಹವಾದರು. ಖಾಸಗಿ ರೆಸಾರ್ಟ್ನಲ್ಲಿ ಇವರ ವಿವಾಹ ಮಹೋತ್ಸವ ಜರುಗಿತ್ತು. ಸುಜಯ್ ಹೆಗಡೆ. ಮನಸಾರೆ ಧಾರಾವಾಹಿಯ ನಟ ಸುಜಯ್ ಹೆಗಡೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಪ್ರೇರಣಾ ಎಂಬುವವರನ್ನು ಸುಜಯ್ ಹೆಗಡೆ ಅವರು ಮದುವೆಯಾಗಿದ್ದಾರೆ. ಪ್ರಿಯಾಂಕಾ ಸುರೇಶ್. ರಾಮಾಚಾರಿ ಸೀರಿಯಲ್ನಲ್ಲಿ ಚಾರುಲತಾ ತಂಗಿ ಪಾತ್ರವನ್ನು ನಿರ್ವಹಿಸುತ್ತಿದ್ದವರು ಪ್ರಿಯಾಂಕಾ ಸುರೇಶ್. ಇದೇ ವರ್ಷ ಪ್ರಿಯಾಂಕಾ ಸುರೇಶ್ ಅವರು ಮದುವೆಯಾದರು. ವಿಜಯ್ ಎಂಬುವವರನ್ನ ಪ್ರಿಯಾಂಕಾ ಸುರೇಶ್ ಅವರು ಮದುವೆಯಾದರು. ಪ್ರಿಯಾಂಕಾ ಸುರೇಶ್ ಹಾಗೂ ವಿಜಯ್ ಅವರ ವಿವಾಹ ಮಹೋತ್ಸವಕ್ಕೆ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ಅದ್ದೂರಿಯಾಗಿ ಜರುಗಿತ್ತು. ಅನುಷಾ ರಮೇಶ್. ಅವನು ಮತ್ತೆ ಶ್ರಾವಣಿ ಧಾರಾವಾಹಿಯಲ್ಲಿ ಆರಂಭದಲ್ಲಿ ಶ್ರಾವಣಿ ಪಾತ್ರದಲ್ಲಿ ನಟಿಸಿದ್ದ ನಟಿ ಅನುಷಾ ರಮೇಶ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಇನ್ನು ಸಿರಿ ಅವರು kannada ಕಿರುತೆರೆಯ ಖ್ಯಾತ ನಟಿ ಸಿರಿ ಇದೇ ವರ್ಷ ಮದುವೆಯಾದರು. ಪ್ರಭಾಕರ್ ಎನ್ನುವವರನ್ನು ಸಿರಿ ವಿವಾಹವಾಗಿದ್ದರು. ನಯನ ನಾಗರಾಜ್. ಪಾಪ ಪಾಂಡು, ಗಿಣಿರಾಮ ಸೀರಿಯಲ್ಗಳಲ್ಲಿ ನಟಿಸಿದ್ದ ನಯನ ನಾಗರಾಜ್ ಅವರು ಇದೇ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ತಮ್ಮ ಬಹುಕಾಲದ ಗೆಳೆಯ ಸುಹಾಸ್ ಶಿವಣ್ಣ ಅವರನ್ನು ನಯನ ನಾಗರಾಜ್ ಅವರು ಮದುವೆಯಾಗಿದ್ದಾರೆ. ಇನ್ನು ಸುಷ್ಮಾ ರಾಜ್. ಕನ್ನಡದ ಕೆಲ ಧಾರಾವಾಹಿ, ಸಿನಿಮಾಗಳಲ್ಲಿ ನಟಿಸಿರುವ, ಹುಲಿ ಕುಣಿತದಲ್ಲಿಯೇ ಜನಪ್ರಿಯತೆ ಪಡೆದಿರುವ ನಟಿ ಸುಷ್ಮಾ ರಾಜ್ ಈ ವರ್ಷ ಮದುವೆಯಾದರು. ಹತ್ತು ವರ್ಷಗಳಿಂದ ಪ್ರೀತಿಸುತ್ತಿದ್ದ ನಿಶಾನ್ ನರೇಂದ್ರ ಎಂಬುವವರನ್ನು ಸುಷ್ಮಾ ರಾಜ್ ಅವರು ವಿವಾಹವಾಗಿದ್ದಾರೆ. ಇನ್ನು ಕೌಸ್ತುಭಾ ಮಣಿ. ನನ್ನರಸಿ ರಾಧೆ, ಗೌರಿಶಂಕರ ಧಾರಾವಾಹಿಗಳಲ್ಲಿ ನಟಿಸಿದ ಕೌಸ್ತುಭಾ ಮಣಿ ಅವರು ಈ ವರ್ಷ ಮದುವೆಯಾಗಿದ್ದಾರೆ. ಕೌಸ್ತುಭಾ ಮಣಿ ಅವರು ಸಿದ್ಧಾಂತ್ ಸತೀಶ್ ಜೊತೆ ಪಕ್ಕಾ ಅಯ್ಯಂಗಾರ್ ಸ್ಟೈಲ್ನಲ್ಲಿ ವಿವಾಹವಾದರು. ಧನುಷ್ ಗೌಡ. ಗೀತಾ ಧಾರಾವಾಹಿಯಲ್ಲಿ ನಾಯಕ ವಿಜಯ್ ಪಾತ್ರಕ್ಕೆ ಜೀವ ತುಂಬಿದ್ದ ನಟ ಧನುಷ್ ಗೌಡ ಇದೀಗ ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಧನುಷ್ ಗೌಡ ಈ ವರ್ಷದ ಏಪ್ರಿಲ್ ತಿಂಗಳಿನಲ್ಲಿ ಮದುವೆಯಾಗಿದ್ದರು. ಸಂಬಂಧಿಯಾಗಿರುವ ಸಂಜನಾ ಅವರನ್ನು ಧನುಷ್ ಗೌಡ ವಿವಾಹವಾದರು. ಇನ್ನು ಕಾವೇರಿ ಬಾಗಲಕೋಟೆ. ಗಿಣಿರಾಮ ಧಾರಾವಾಹಿಯಲ್ಲಿ ಒಂದಷ್ಟು ತಿಂಗಳುಗಳ ಕಾಲ ಸೀಮಾ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದ ಕಾವೇರಿ ಬಾಗಲಕೋಟೆ ಅವರು ಈ ವರ್ಷ ಮಾರ್ಚ್ ತಿಂಗಳಿನಲ್ಲಿ ಸೈನಿಕ ವಿಠಲ್ ಹೀರಣ್ಣನವರ್ ಅವರನ್ನು ಮದುವೆಯಾದರು. ಇನ್ನು last but not the least ಅನ್ನೋ ಹಾಗೆ ದೀಪಿಕಾ ದಾಸ್, ನಾಗಿಣಿ ಸೀರಿಯಲ್ನ ಖ್ಯಾತಿಯ ದೀಪಿಕಾ ದಾಸ್ ಅವರು ಈ ವರ್ಷ ದಿಢೀರಂತ ವಿವಾಹವಾದರು. ಉದ್ಯಮಿ ದೀಪಕ್ ಅವರನ್ನು ದೀಪಿಕಾ ದಾಸ್ ಅವರು ಮದುವೆಯಾಗಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದರಲ್ಲಿ ಯಾರು ನಿಮ್ಮ ಫೇವ್ರೇಟ್ ಅಂತ ಗೊತ್ತಿಲ್ಲ. ನನ್ನ ಫೇವ್ರೇಟ್ ಅಂತ ಕೇಳಿದ್ರೆ ಬಿಗ್ ಬಾಸ್ಗೆ ಬಂದ ನಂತರ ನನಗೆ ದೀಪಿಕಾ ದಾಸ್ ಅವರಂದ್ರೆ ತುಂಬಾ ಇಷ್ಟ. ಸೊ ನಿಮ್ಮ ಫೇವ್ರೇಟ್ ಯಾರಾದರೂ ಇದ್ರೆ ನೋಡಿ, ಲೈಕ್ ಮಾಡಿ. ಆ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.